ನಾನು ಎಷ್ಟು ಆಸೆ ಇಟ್ಕೊಂಡಿದ್ದೆ ಅಮ್ಮ, ಈ ರೀತಿ ಆಗೋಯ್ತಲ್ಲ, ತುಂಬಾ ಬೇಜಾರಾಗ್ತಿದೆ. ಬಿಡಪ್ಪ, ಏನು ಮಾಡೋಕ್ಕಾಗುತ್ತೆ ಹೇಳು. ಹಾಂ, ನಮ್ಮ ಮನೆ ಬರನೇ ಸರಿ ಇಲ್ಲ ಬಿಡು. ಜೀವನದಲ್ಲಿ ಆ ದೇವರು ನಮಗೆ ಮಕ್ಕಳ ಭಾಗ್ಯನೇ ಬರ್ದಿಲ್ಲ. ಅಲ್ಲೇ ಬರ್ಸ್ಕೊ ಬಂದಿಲ್ಲ ಅಂದರೆ ಇಲ್ಲಿ ಬಂದ್ರೆ ಎಲ್ಲಿಂದ ಬಂದದು?
ಬೀಗ್ರೆ, ಅಳಿ ಅಂದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಮ್ಮ ಮನೆಯವಳಂಗೆಲ್ಲ ಮಾತಾಡಿದ್ಲು ಅಂತ. ಅವಳು ಹಂಗೆಯ, ಹಿಂದೆ ಮುಂದೆ ನೋಡದೆ ಹುಚ್ಚು ಬಂದಂಗೆ ಮಾತಾಡ್ಬಿಡ್ತಾಳೆ. ಅವಳ ಪರವಾಗಿ ನಾನು ನಿಮ್ಗೆ ಕ್ಷಮೆ ಕೇಳ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ಅಲ್ಲ ಮಾವ, ನಮ್ಮ ಅಮ್ಮಂಗೆ ಅವ್ರು ಆ ರೀತಿ ಮಾತಾಡಿದ್ ಸರಿನಾ?
ಇಲ್ಲಪ್ಪ, ನಾನು ಸರಿ ಅನ್ನೋಕ್ಕಾಗುತ್ತಾ? ಅವಳು ಮಾತಾಡಿ ತಪ್ಪು, ಹಂಗೆಲ್ಲ ಮಾತಾಡಬಾರ್ದು. ಅದಕ್ಕೆ ಅವಳ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ಹೋಗ್ಲಿ ಬಿಡಿ, ಆಯಿತು.
ಸ್ವಲ್ಪ ದಿನ ಸ್ವಾತಿನ ನಮ್ಮನೆಗೆ ಕರ್ಕೊಂಡು ಹೋಗ್ತೀವಿ. ಇವಾಗೇನೋ ಕೋಪದಲ್ಲಿ ಹಂಗೆ ಆಡ್ತಾರೆ ಇಬ್ಬರು, ಆಮೇಲೆ ಎಲ್ಲ ತಣ್ಣಗಾದ್ಮೇಲೆ ಅವಳ ಬಗ್ಗೆ ನಿಮಗೆ ಗೊತ್ತಲ್ಲ, ಅವಳಾಗ ಅವಳೇ ಬರ್ತಾಳೆ. ದಯವಿಟ್ಟು ಯಾವುದೂ ಮನಸ್ಸಲ್ಲಿ ಇಟ್ಕೊಳ್ದೆ ಎಲ್ಲನೂ ಕ್ಷಮಿಸ್ಬಿಡಿ. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಅವಳಾಗ ಅವಳೇ ಮನೆಗೆ ಬರ್ತಾಳೆ. ಇವಾಗ ಸ್ವಲ್ಪ ದಿನ ಈ ರೀತಿ ಆಗಿದೆ ಅಲ್ವಾ, ನಮ್ಮನೆಗೆ ಕರ್ಕೊಂಡು ಹೋಗ್ತೀವಿ.
ಸರಿ ಬಿಡಿ, ಆಯಿತು, ಕರ್ಕೊಂಡು ಹೋಗಿ.
ಇವತ್ತೇ ಡಿಸ್ಚಾರ್ಜ್ ಮಾಡ್ತಾರಂತೆ.
ಹೌದಾ, ಸರಿ ಆಯಿತು.
ಅಳಿ ಅಂದರೆ ತಪ್ಪು ತಿಳ್ಕೊಬೇಡಿ.
ಇಲ್ಲ ಬಿಡಿ ಮಾವ, ಆಯಿತು, ಇನ್ನೇನು ಮಾಡೋಕ್ಕಾಗುತ್ತೆ.
ಯಾವಾಗಲೂ ಹಂಗೆ ಅವಳು ದುಡ್ಕಿ ದುಡ್ಕಿ ಸುಮ್ಮನೆ ಮಾತಾಡ್ಬಿಡ್ತಾಳೆ. ನಾನು ಏನು ಮಾಡಲಿ ಹೇಳಿ?
ಅಯ್ಯೋ, ಅವ್ರ ಬುದ್ಧಿಗೆ ನೀವೇನು ಮಾಡೋಕ್ಕಾಗುತ್ತೆ ಬಿಡಿ.
ಸರಿ, ಅದೇನು ನೋಡ್ತೀನಿ. ಇವಾಗ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀವಿ ನಮ್ಮ ಮನೆಗೇನೆ, ಓಕೆನಾ?
ಸರಿ ಸರಿ, ನಾವು ಮಾತಾಡ್ಸ್ಕೊಂಡು ಮನೆಗೆ ಹೊರಡ್ತೀವಿ.
ಹಾಂ ಸರಿ ಆಯಿತು.
ನಿನ್ನ ಹೆಂಡತಿ ನಿನ್ನ ಹತ್ರ ಮಾತಾಡಿದ್ಲಾ? ಏನು ಮಾತಾಡ್ತಾಳೆ, ತುಂಬ ಬೇಜಾರಾಗಿದ್ದಾಳೆ. ನಾನು ಸಮಾಧಾನ ಮಾಡಿದೆ, ಅಳ್ತಿದ್ದಾಳೆ ಅಷ್ಟೇ. ನನಗೆ ಸಮಾಧಾನ ಮಾಡೋಕ್ಕೂ ಆಗ್ತಿಲ್ಲ, ಅಷ್ಟು ನೋವಾಗ್ತಿದೆ ನನಗೂ ಕೂಡ. ಅತ್ತೆ, ಅಯ್ಯೋ ಪೂಜಾ, ನೀನು ಯಾಕೆ ಬರೋಕ್ಕೋದೆ? ಮಗು ಎಲ್ಲಿ? ಮಾವ ಇದ್ದಾರಲ್ಲ, ಅವ್ರ ಹತ್ರನೇ ಬಿಟ್ಟು ಬಂದೆ, ಸ್ವಲ್ಪ ಹೊತ್ತು ನೋಡ್ಕೊಳ್ಳಿ ಅಂತ. ಸ್ವಾತಿ ಅಕ್ಕ ಹೇಗಿದ್ದಾರೆ? ಪಾಪ, ಈ ವಿಷಯ ಕೇಳಿ ನನಗೂ ತುಂಬ ನೋವಾಯಿತು, ತುಂಬ ಬೇಜಾರಾಗ್ತಿದೆ ಅತ್ತೆ. ಛೇ, ಈ ರೀತಿ ಆಗಬಾರ್ದಿತ್ತು. ಹೇಗಿದ್ದಾರೆ ಅಕ್ಕ ಇವಾಗ? ಅದಕ್ಕೆ ನೀವು ಹೇಳಿದ್ರಲ್ಲ ಹಿಂಗೆ ಕರ್ಕೊಂಡು ಹೋಗ್ತಾರೆ ಅಂತ, ಅದಕ್ಕೆ ನೋಡೋಣ ಮಾತಾಡ್ಸೋಣ ಅಂತ ಬಂದೆ. ಹೌದಮ್ಮ, ಡಿಸ್ಚಾರ್ಜ್ ಮಾಡ್ತಿದ್ದಾರೆ ಇವಾಗ, ಕರ್ಕೊಂಡು ಹೋಗ್ತಾರಂತೆ ಅವ್ರ ಮನೆಗೆ ಸ್ವಲ್ಪ ದಿನ. ಕರ್ಕೊಂಡು ಹೋಗ್ಲಿ ಬಿಡು, ನಾನು ಹೋಗಿ ಮಾತಾಡ್ಸ್ಕೊ ಬರ್ತೀನಿ. ಅಯ್ಯೋ ಅಮ್ಮ, ಅವಳೀಗ ಸರಿಯಾದ ಪರಿಸ್ಥಿತಿಲಿಲ್ಲ. ಅವರಮ್ಮ ಬೇರೆ ಏನೇನೋ ಮಾತಾಡ್ತಾರೆ. ನೀನು ನೋಡಕ್ಕೆ ಬಂದಿದ್ಯಾ ಅಷ್ಟು ಪ್ರೀತಿಯಿಂದ ಕಾಳಜಿಯಿಂದ, ಆದರೆ ಅದನ್ನ ಅವ್ರು ಅರ್ಥ ಮಾಡ್ಕೊಳ್ಳಲ್ಲ, ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ನೀ ಇಲ್ಲಿಗೆ ಯಾಕೆ ಬರಕ್ಕೋದೆ? ಹೌದಮ್ಮ ಪೂಜಾ, ಅವ್ರ ಅಮ್ಮಂಗೆ ಬೇಜಾರಾಗಿದೆಯಲ್ಲ, ಕೋಪಕ್ಕೆ ಏನೇನೋ ಮಾತಾಡ್ತಾರೆ, ನಿನಗೂ ಏನಾದರೂ ಅಂದ್ಬಿಡ್ತಾರೆ, ಬೇಜಾರಾಗೋ ಥರ. ಅಯ್ಯೋ ಪರವಾಗಿಲ್ಲ ಬಿಡಿ ಬಾವ, ನನಗೂ ಗೊತ್ತಿಲ್ವಾ ಅವ್ರ ಬುದ್ಧಿ ಹೆಂಗೆ ಅಂತ. ಆದರೂ ಮನ್ಸು ತಡಿಲಿಲ್ಲ, ಈ ರೀತಿ ಆಗಿದೆ ಅಂದ ತಕ್ಷಣ ಓಡೋಡ್ ಬಂದೆ ನೋಡೋಣ ಅಂತ. ಏನಾದರೂ ಅನ್ಲಿ, ಮಾತಾಡ್ಸ್ಕೊಂಡ್ ಬರ್ತೀನಿ. ಸರಿಯಮ್ಮ ಆಯಿತು, ಮಾತಾಡ್ಸ್ಕೊಂಡು ಬಾ, ಮನೆಗೆ ಓಡೋಣ ನಾವು. ನಾನು ಆಮೇಲೆ ಹೇಳಿ ಬರ್ತೀನಿ, ನೀನು ಹೋಗಿ ಬಾ ಮೊದಲು. ಸರಿ ಅತ್ತೆ ಆಯಿತು. ಮಾಮ್, ಯಾಕೆ ಹಿಂಗಾಯ್ತು ಮಾಮ್, ಯಾಕೆ ಹಿಂಗಾಯ್ತು? ನಾನು ಏನು ಪಾಪ ಮಾಡಿದ್ದೆ ಮಾಮ್, ಈ ರೀತಿ ಆಗೋಯ್ತಲ್ಲ. ನಾನು ಎಷ್ಟು ಕೇರ್ಫುಲ್ ಆಗಿ ನೋಡ್ಕೊಂಡ್ರು ಈ ರೀತಿ ಆಗೋಯ್ತಲ್ಲ ಮಾಮ್. ಯಾಕೆ ಮಾಮ್, ಯಾಕೆ ನನಗೆ ಯಾಕೆ ಹಿಂಗಾಗುತ್ತೆ ಮಾಮ್? ನನಗೆ ಮಗು ಆಗುತ್ತೆ, ನಾನು ತಾಯಿ ಆಗ್ತಿದ್ದೀನಿ ಅಂತ ಎಷ್ಟು ಆಸೆ ಪಟ್ಟಿದ್ದೆ ಮಾಮ್, ಈ ರೀತಿ ಆಗೋಯ್ತಲ್ಲ ಮಾಮ್. ಬೇಬಿ ಪ್ಲೀಸ್ ಬೇಬಿ, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ. ಏನು ಮಾಡೋಕ್ಕಾಗುತ್ತೆ ಹೇಳು? ಹೆಂಗ್ ಮಾಮ್, ಹೆಂಗ್ ಸಮಾಧಾನ ಮಾಡ್ಕೊಳ್ಳಿ? ನಾನು ಎಷ್ಟು ಆಸೆ ಎಷ್ಟು ಕನಸಿಟ್ಕೊಂಡಿದ್ದೆ ಮಾಮ್, ಈ ರೀತಿ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಯಾಕೆ ಮಾಮ್ ಈ ರೀತಿ ಆಯ್ತು?
ಅದು ಅಲ್ಲದೆ ಯಾವತ್ತೂ ಈ ಜೀವನದಲ್ಲಿ ಲೈಫಲ್ಲಿ ಮಕ್ಕಳೇ ಆಗಲ್ಲ. ನಾನು ಯಾಕೆ ಬದುಕಿರ್ಬೇಕು ಮಾಮ್? ಇಲ್ಲ, ನಾನು ಬದುಕಿರಲ್ಲ, ನಂಗೆ ಇರಕ್ಕೆ ಇಷ್ಟ ಇಲ್ಲ. ನಾನು ಸತ್ತೋಗ್ತೀನಿ ಮಾಮ್, ನಾನು ಸತ್ತೋಗ್ತೀನಿ. ಬೇಬಿ, ಆ ರೀತಿ ಎಲ್ಲ ಮಾತಾಡ್ಬೇಡಮ್ಮ, ಪ್ಲೀಸ್ ಸಮಾಧಾನ ಮಾಡ್ಕೊ. ಯಾಕೇನೇನೋ ಮಾತಾಡ್ತೀಯಾ? ನೀನ್ ಸಂಕಟ ನಂಗೆ ಅರ್ಥ ಆಗುತ್ತೆ, ಆದ್ರೆ ಏನು ಮಾಡೋಕ್ಕಾಗಲ್ಲ, ಎಲ್ಲನೂ ಸಹಿಸ್ಕೊಳ್ಳಬೇಕಮ್ಮ. ನೋಡು, ನೀನಿಲ್ಲ ಅಂದ್ರೆ ನಾನು ಜೀವಂತವಾಗಿರ್ತೀನ? ನೀನೇ ನನ್ನ ಜೀವ ಸ್ವಾತಿ. ನೀನೇನೋ ಮಾತಾಡ್ಬೇಡ, ನಿನಗೆ ನಾನಿದ್ದೀನಿ. ಮಕ್ಳಾಗಿಲ್ಲ ಅಂದ್ರೆ ಏನು, ಒಂದ್ ಮಗು ದತ್ತು ತಗೊಂಡ್ ಸಾಕೋಣ. ಅದಕ್ಕೆಲ್ಲ ಕೆಟ್ಟ ಕೆಟ್ಟ ಯೋಚನೆ ಮಾಡ್ಬೇಡಮ್ಮ. ಏನ್ ಮಮ್ಮಿ ರೀತಿ ಆಗೋಯ್ತು, ಏನು ಮಾಡೋಕ್ಕಾಗಲ್ಲ ಅಮ್ಮ, ಎಲ್ಲನೂ ಮನೆ ಬರ. ಇವಾಗ ಡಿಸ್ಚಾರ್ಜ್ ಮಾಡ್ತಾರೆ, ಬಾ ನಮ್ಮ ಮನೆಗೆ ಹೋಗೋಣ. ನಿನ್ಗೆ ಎಷ್ಟು ಬಡ್ಕೊಂಡೆ ನಾನು, ನಮ್ಮ ಮನೇಲೇ ಇರಮ್ಮ ನಮ್ಮ ಮನೇಲೇ ಇರಮ್ಮ ಅಂತ. ನಿಮ್ಮ ಅತ್ತೆ ಮನೆಗೆ ನೀನು ಯಾಕೆ ಹೋದೆ? ನೋಡು, ನಮ್ಮ ಮನೇಲೇ ಇದ್ರೆ ಈ ಥರ ಎಲ್ಲ ಆಗ್ತಿರ್ಲಿಲ್ಲ. ನಿನ್ಗೆ ಆ ಮನೆ ಸರಿ ಹೋಗಲ್ಲ. ಇನ್ಯಾವತ್ತೂ ಆ ಮನೆಗೆ ಕಾಲಾಕ್ಬೇಡ, ಮನೆ ಕಳ್ಸಲ್ಲ ಅಂತ ನಿಮ್ಮ ಅತ್ತೆಗೆ ಹೇಳಿದ್ದೀನಿ, ಗಂಡಂಗೂ ಹೇಳಿದ್ದೀನಿ. ಸಂಬಂಧನೇ ಬೇಡ ನಮಗೆ ಕೊನೆವರೆಗೂ. ನನ್ನ ಮನೇಲೇ ಇರು, ನಾನು ನಿನ್ನ ಚೆನ್ನಾಗಿ ನೋಡ್ಕೋತೀನಿ. ನೀನೇ ಯೋಚನೆ ಮಾಡು. ಮದುವೆ ಆದಾಗಿಂದ ಅವ್ರ ಮನೇಲೇ ಇದ್ದೆ, ನಮ್ಮ ಮನೆಗೆ ಬಂದ್ಮೇಲೆ ನಮ್ಮ ಮನೆಗೆ ಬಂದ್ಮೇಲೆ ನಮ್ಗೆ ಸಿಹಿ ಸುದ್ದಿ ಬಂದಿದ್ದು, ಮತ್ತೆ ಅಲ್ಲೇ ಹೋಗ್ಬೇಕು ಅಂತ ಆಸೆ ಪಟ್ಟೆ. ನೋಡು ಏನಾಯ್ತು ಅಂತ. ಇಷ್ಟೆಲ್ಲ ಆದ್ಮೇಲೂ ಮತ್ತೆ ನೀನು ಆ ಮನೆಗೆ ಹೋಗ್ತೀಯಾ? ಇಲ್ಲ ಮಾಮ್, ಇಲ್ಲ, ನಾನು ಯಾವತ್ತೂ ಆ ಮನೆಗೆ ಹೋಗಲ್ಲ. ನಮ್ಮ ಮಾಮಿನ ಲಘು ನನ್ನ ಮುಖ ತೋರ್ಸಲ್ಲ. ಆ ಪೂಜಾ, ಆ ಪೂಜನ್ ಮುಂದೆ ನಾನು ಕೇಳಾಕ್ಬಿಟ್ನಲ್ಲ ಮಾಮ್, ನಾನು ಸೋತ್ಬಿಟ್ನಲ್ಲ ಮಾಮ್, ಎಷ್ಟು ಮೆರಿಬೇಕು ಅಂತಿದೆ, ಈ ರೀತಿ ಆಗೋಯ್ತಲ್ಲ ಮಾಮ್. ಆ ಪೂಜಾ ತುಂಬಾ ಖುಷಿ ಪಟ್ಟಿರ್ತಾಳೆ ಮಾಮ್, ಇವಳಿಗೆ ಹಿಂಗೆ ಆಗ್ಬೇಕು ಅಂತೆಲ್ಲ ಅನ್ಕೊಂಡಿರ್ತಾಳೆ ಮಾಮ್. ಅವಳ ಬಗ್ಗೆ ಎಲ್ಲ ಯಾಕೆ ಯೋಚನೆ ಮಾಡ್ತೀಯಾ? ನಿನ್ಗೆ ಹೇಳಿಲ್ವಾ ಇನ್ಯಾವತ್ತೂ ಆ ಮನೆಯವ್ರನ್ನ ಅವಳ ಮುಖನ ಇನ್ಯಾವತ್ತೂ ನೋಡ್ಬೇಡ ನೀನು. ಹಿಂಗೆ ನಮ್ಮನೆಗೆ ಹೋಗೋಣ, ಅವ್ರಿಗೆ ಆಲ್ರೆಡಿ ಹೇಳಿದ್ದೀನಿ ನಾನು. ಡೈವರ್ಸ್ ಪೇಪರ್ ಕಳಿಸ್ತೀನಿ, ಸೈನ್ ಮಾಡಿ ಕಳಿಸಿ ಅಂತ ನಿನ್ ಗಂಡಂಗೂ ಹೇಳಿದ್ದೀನಿ. ಮಾಮ್, ಡೈವರ್ಸಾ? ಹೌದು ಮಾಮ್, ನಾನು ನಮ್ಮ ಮನೆಗೆ ಹೋಗಲ್ಲ, ಇನ್ಯಾರು ಬೇಡ ಸರಿ. ಆದ್ರೆ ನನ್ನ ಗಂಡನ ಜೊತೆನಾರು ನಾನು ಇರ್ಬೋದಲ್ವಾ? ಅವನೇ ನಮ್ಮ ಮನೆಗೆ ಬರ್ಬೋದಲ್ವಾ? ಬೇಬಿ, ನಿಂಗೆಲ್ಲ ಗೊತ್ತಿಲ್ಲ, ಅವನೀಗ ಅವ್ರ ಅಮ್ಮನ ಪರವಾಗಿ ಹೆಂಗ್ ಮಾತಾಡ್ದ ಗೊತ್ತಾ? ಇದೆಲ್ಲ ಇವಾಗ ಮಾತಾಡೋದು ಬೇಡ, ಫಸ್ಟ್ ಮನೆಗೆ ಹೋಗೋಣ. ನೀನ್ ಮೊದಲು ಹುಷಾರಾಗು, ಆಮೇಲೆ ಎಲ್ಲ ತೀರ್ಮಾನಕ್ಕೂ ಬರೋಣ. ಒಟ್ನಲ್ಲಿ ಇವಾಗ ನಮ್ಮ ಮನೆಗೆ ಹೋಗ್ತಿದ್ದೀವಿ ಅಷ್ಟೇ. ಬರುವಾಗ ನನ್ನ ಮಗು ಜೊತೆ ಬಂದೆ, ಇವಾಗ ಖಾಲಿ ಕೈಯಲ್ಲಿ ಹೋಗ್ತಿದೀವಲ್ಲ ಮಾಮ್. ಬೇಜಾರಾಗ್ಬೇಡ ಸ್ವಾತಿ, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ. ಅಕ್ಕ ಹೇಗಿದ್ದೀರಾ? ಏಯ್, ನೀನ್ ಯಾಕೆ ಬಂದೆ ಇಲ್ಲಿ? ಅಲ್ಲ ಅಮ್ಮ, ಅಕ್ಕನ್ ನೋಡೋಣ ಅಂತ. ಏನು ಅಮ್ಮನ? ಇವಳು ನಿನ್ಗೆ ಅಕ್ಕನ? ಏಯ್, ಏನೇ ಮಾತಾಡ್ತಿದ್ಯಾ? ನೀನ್ ಯಾರು, ನಾವ್ ಯಾರು? ಅಮ್ಮ ಅಕ್ಕ ಅಂತ ಸಂಬಂಧ ಬೆಳ್ಸಕ್ ಬಂದಿದ್ಯಾ? ಮೊದ್ಲು ನಿನ್ ಸ್ಥಾನ ಏನು ಅಂತ ನೋಡ್ಕೊ. ನನ್ನನ್ನೇ ಅಮ್ಮ ಅಂತಾಳೆ, ಹಂಗೆಲ್ಲ ಕರಿಬೇಡ. ಕ್ಷಮಿಸಿ ಅಮ್ಮ. ಸ್ವಾತಿ ಅಕ್ಕ ಹೇಗಿದ್ದೀರಾ? ಈ ವಿಷಯ ಕೇಳಿ ತುಂಬಾ ಬೇಜಾರಾಯ್ತು, ಸಮಾಧಾನ ಮಾಡ್ಕೊಳ್ಳಿ ಅಕ್ಕ. ಓಹೋ, ಬೇಜಾರಾಯ್ತಾ? ಬಾಮ, ನಿನಗೆಲ್ ಬೇಜಾರಾಗುತ್ತೆ? ಹಾಲು ಕುಡ್ದಷ್ಟು ಸಮಾಧಾನ ಆಗಿರುತ್ತೆ. ಈ ದಿನಕ್ಕೋಸ್ಕರನೇ ಅಲ್ವಾ ನೀನ್ ಕಾಯ್ತಿದ್ದಿದ್ದು? ನಿನಗ್ ಬೇಕಾಗಿರೋದು ಇದೇ ತಾನೇ? ನಿನ್ಗಿಷ್ಟ ಬಂದಂಗೆ ಎಲ್ಲ ಆಯ್ತಲ್ಲ. ನೋಡು ನನ್ನ ಪರಿಸ್ಥಿತಿ ನೋಡಿ ಖುಷಿ ಪಡು, ಸಮಾಧಾನ ಪಟ್ಕೋ. ಈಗ ಸಮಾಧಾನ ಆಯ್ತಲ್ಲ ನಿನ್ಗೆ? ಅಕ್ಕ ಏನು ಅಂತ ಮಾತಾಡ್ತೀರಾ? ಯಾಕೆ ಹಿಂಗೆಲ್ಲ ಮಾತಾಡ್ತೀರಾ? ನೀವೇ ಪರಿಸ್ಥಿತಿಲಿರೋದು ನೋಡಿ ಯಾರಿಗಾದ್ರೂ ಖುಷಿ ಆಗುತ್ತಾ? ಏನಿಂಗ್ ಮಾತಾಡ್ತೀರಾ? ಹಂಗೆಲ್ಲ ಮಾತಾಡ್ಬೇಡಿ ಅಕ್ಕ, ನಿಮ್ಗೆ ಸಮಾಧಾನ ಹೇಳೋಣ, ನಿಮ್ಮನ್ನ ನೋಡೋಣ ಅಂತ ಬಂದೆ. ಏಯ್, ನಿನ್ ಸಮಾಧಾನ ಯಾವಳಿಗೆ ಬೇಕಿಲ್ಲಿ? ನೀನ್ ಯಾರು ಅಂತ ಮಾತಾಡ್ಸಕ್ ಬಂದಿದ್ಯಾ? ನಿಮ್ಗೂ ನಮಗೂ ಯಾವ ಸಂಬಂಧನೂ ಇಲ್ಲ. ರತ್ತೆಗೆ ಬೈದು ಸಂಬಂಧನೇ ಬೇಡ ಅಂದ್ಕೊಂಡಿದೀನಿ. ಇನ್ನು ಇವಳು ಬಂದ್ಬಿಟ್ಟು ದೊಡ್ಡದಾಗಿ ಕೆ ಅನ್ಕೊಂಡು ಹೋಗೆ ಬಾಯಿ ಮುಚ್ಕೊಂಡು. ನಿನ್ನ ಯಾರು ಬರಕ್ಕೆ ಹೇಳಿದಿಲ್ಲಿ? ಏಯ್ ಹೋಗೆ.
ನಿನ್ ಮುಖ ನೋಡಕ್ಕೂ ನಂಗೆ ಇಷ್ಟ ಇಲ್ಲ. ಥೂ, ನೀನಿರೋ ಜಾಗಕ್ಕೆ ನಿದ್ ಕಡೆ ಎಲ್ಲ ದರಿದ್ರ. ನೀನಿರೋ ತಕ್ಕೆ ಅಲ್ವಾ ನಾನು ಬಂದಿದ್ದು, ಅದಕ್ಕೆ ನನ್ಗೆ ಈ ರೀತಿ ಆಗಿದ್ದು. ನಮ್ಮ ಮಾಮ್ ಮಾತು ಕೇಳಿ ಅಲ್ಲೇ ಇದ್ದಿದ್ರೆ ಚೆನ್ನಾಗೇ ಇರ್ತಿದ್ದೆ. ನನಗೆ ಮಗು ಆಗ್ಬಾರ್ದು ಅನ್ನೋದೇ ನಿನ್ ಇಷ್ಟ, ಅದೇ ನಿನ್ ಖುಷಿ. ನನಗೆ ಗೊತ್ತು, ನಾನು ನೋಡಿ ನೀನು ಖುಷಿಗೆ ಪಡಕ್ ಬಂದಿದ್ಯಾ ಅಂತ. ಯಾವತ್ತು ನಂಗೆ ಮಕ್ಕಳೇ ಆಗಲ್ಲ ಅಂತ ಕೇಳಿ ತುಂಬಾ ಖುಷಿಯಾಗಿರ್ಬೇಕಲ್ವಾ ನಿನ್ಗೆ? ಏನಕ್ಕ ಹಂಗೆ ಮಾತಾಡ್ತೀರಾ? ನಿಮ್ಗೆ ನೋವಿದೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ನೋವಲ್ಲಿ ಏನೇನೋ ಮಾತಾಡ್ತೀರಾ, ಪರವಾಗಿಲ್ಲ, ನನ್ಗೇನು ಬೇಜಾರಿಲ್ಲ. ಸಮಾಧಾನ ಮಾಡ್ಕೊಳ್ಳಿ. ನನ್ನ ಮಗು ಬೇರೆ ಅಲ್ಲ, ನಿನ್ನ ಮಗು ಬೇರೆ ಅಲ್ಲ. ನನ್ನ ಮಗುನೇ ನಿನ್ನ ಮಗು ಅಂತ ಸಾಕು. ಏಯ್, ಬಾಯಿ ಮುಚ್ಕೊಂಡು ಹೊರಡ್ತೀಯೋ ಇಲ್ವೋ? ಏನೇ ಬೊಗಳ್ತಾ ಇದ್ಯಾ? ನಿನ್ ಮಗುನ ಅವಳ ಮಗು ಅನ್ಕೋಬೇಕಾ? ಯಾವ್ಯಾವ್ದೋ ಬಿಕಾರಿ ಮಗುನೆಲ್ಲ ಅವಳ ಮಗು ಅನ್ಕೊಳಕ್ ಆಗಲ್ಲ. ಏಯ್, ಜಾಸ್ತಿ ಮಾತಾಡ್ಬೇಡ, ಬಾಯಿ ಮುಚ್ಕೊಂಡು ಹೊರಡು. ನಿನ್ ಮುಖ ನೋಡಕ್ಕೂ ನನಗೆ ಇಷ್ಟ ಇಲ್ಲ. ನಿನ್ ಮುಖ ನೋಡೇ ನೋಡೇ ಡೈಲಿ ನನ್ಗೆ ಇವತ್ತು ಈ ಪರಿಸ್ಥಿತಿ ಬಂದಿದೆ. ನಾನು ಈ ಪರಿಸ್ಥಿತಿ ಬರಕ್ ನೀನೇ ಕಾರಣ. ದರಿದ್ರದವಳು ಕಣೆ ನೀನು, ದರಿದ್ರದವಳು. ನನ್ನ ಕಣ್ ಮುಂದೆ ನಿಂತ್ಕೋಬೇಡ, ಹೋಗು. ಏನೋ ಬಂದ್ಬಿಟ್ಲಿ ಇಲ್ಲಿ ದೊಡ್ಡದಾಗಿ ಖುಷಿ ಪಡಕ್ ಬಂದಿದ್ಯಾ ಅಂತ ನಂಗೆ ಚೆನ್ನಾಗಿ ಗೊತ್ತು. ಬಾಯಿ ಮುಚ್ಕೊಂಡು ಹೋಗು, ನಿನ್ ಮುಖ ತೋರಿಸ್ಬೇಡ ನನಗೆ ಲೈಫಲ್ಲಿ ಯಾವತ್ತುವೆ. ಮಾಮ್, ಹೊರಡ ಕೇಳು ಅವಳನ್ನ. ಅಕ್ಕ, ಏಯ್, ಹೇಳಿದ್ ಕೇಳಿಸ್ನಿಲ್ವೇನೆ? ಇನ್ನು ಏನು ಅಕ್ಕ ಪುಕ್ಕ ಅನ್ಕೊಂಡು ಒಂದ್ಸಲ ಅರ್ಥ ಆಗಲ್ಲ ನಿನ್ಗೆ. ಬಾಯಿಗೆ ಬಂದಂಗೆ ಬೈದ್ರು ಮಾನ ಮರ್ಯಾದಿಲ್ವಾ ನಿನ್ಗೆ? Get lost. ನೀನ್ ಯಾರು ಅಂತ ಬಂದಿದ್ಯಾ? ಇದೇ ಕೊನೆ. ನಿಮ್ಗೆ ನಿಮ್ಮ ಮನೆಯವ್ರಿಗೆ ಯಾವ ಸಂಬಂಧನೂ ಇಲ್ಲ. ಇನ್ಮೇಲೆ ನಮ್ಮ ಮಗಳು ನನ್ನ ಜೊತೆನೇ ಇರ್ತಾಳೆ. ಆ ಮನೆ ಕಡೆ ತಿರುಗು ನೋಡಕ್ಕೂ ಬಿಡಲ್ಲ ನಾನು. ಬಾಯಿ ಮುಚ್ಕೊಂಡು ಹೊರಡು. ಬಂದ್ಬಿಟ್ಟವಳೆ ಇಲ್ಲಿ, ಹೋಗೆ. ನೋಡ್ದ್ಯಾ ಮಾಮ್, ನೋಡ್ದ್ಯಾ? ನನ್ನ ನೋಡಿ ಖುಷಿ ಪಡಕ್ ಬಂದಿದ್ದಾಳೆ. ಅವಳಿಗೆ ಹಿಂಗೆ ಆಗ್ಲಿ ಅಂತ ಅನ್ಕೊಂಡಿರ್ತಾಳೆ. ಇವಳ ಮುಂದೆ ನನ್ಗೆ ಹಿಂಗೆ ಆಗೋಯ್ತಲ್ಲ ಮಾಮ್. ಸಮಾಧಾನ ಮಾಡ್ಕೋ ಬೇಬಿ, ಸಮಾಧಾನ ಮಾಡ್ಕೋ. ನಮ್ಮ ಮನೆಗೆ ಹೋಗೋಣ, ಹುಷಾರಾಗು. ಈ ನೋವಿಂದ ಹೊರಗಡೆ ನಿನ್ನ ನಾನು ತರ್ತೀನಿ, ಎಲ್ಲಾದ್ರೂ ಹೋಗೋಣ. ಏನಾಯ್ತಮ್ಮ? ಬೇಜಾರಾಗಿದೆ ಏನಾದರೂ ಅಂದ್ರಾ? ಅಂದೇ ಇರ್ತಾರಾ? ನನಗೆ ಬಿಟ್ಟಿಲ್ಲ ಅವರು, ಅದಕ್ಕೆ ಹೇಳಿದ್ದು ಹೋಗ್ಬೇಡ ಅಂತ. ಹೋಗ್ಲಿ ಬಿಡಿಯತ್ತೆ, ತುಂಬ ಬೇಜಾರಲ್ಲಿದ್ದಾರೆ. ಸರಿ, ಮಗು ಒಂದೇ ಇದೆ, ನೀನು ಹೊರಡು. ಅವ್ಳು ಡಿಸ್ಚಾರ್ಜ್ ಮಾಡ್ತಾರಂತೆ, ಅವಳವ್ರ ಮನೆಗೆ ಹೋಗ್ತಾಳಂತೆ, ಕಳಿಸ್ಬಿಟ್ಟು ಬರ್ತೀನಿ. ಸರಿ ಅತ್ತೆ, ಆಯಿತು. ಸರಿ ಅಮ್ಮ, ಹುಷಾರು, ಮಗು ಹುಷಾರಾಗಿ ನೋಡ್ಕೊ. ಹ್ಞೂ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.